ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಗಮನಿಸಬಹುದು ಅಂತ ಹೇಳ್ತಾ, ಇವತ್ತಿನ ಒಂದು ಸಂಚಿಕೆಯಲ್ಲಿ CBSE class 10 2024-25ರ ಸಾಲಿನಲ್ಲಿ ಆದ ಬದಲಾವಣೆಯ ಕುರಿತು. ಏನು ಬದಲಾವಣೆ? Old question paper, ಕಳೆದ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಈ ವರ್ಷಕ್ಕೆ ಅನ್ವಯಿಸುವುದಿಲ್ಲ. ಏಕೆಂದರೆ ಸಾಕಷ್ಟು ಬದಲಾವಣೆಗಳಾಗಿದೆ. ಗದ್ಯ ಭಾಗದಲ್ಲಿ 3 ಪಾಠಗಳನ್ನು ಸೇರಿಸಲಾಗಿದೆ. ಯಾಕಂದ್ರೆ ಯುದ್ಧ ಲೆಸನ್ ಬೇರೆ, ವ್ಯಾಘ್ರಗೀತೆ, ಎದೆಗೆ ಬಿದ್ದ ಅಕ್ಷರ, ಇವುಗಳ ಸಾಕಷ್ಟು ಕ್ವಶನ್ ಪೇಪರ್ ಎಲ್ಲ ಬದಲಾವಣೆ ಆಗಿದೆ. ನೋಟ್ಸ್ ಕೂಡ ಬದಲಾವಣೆ ಆಗಿದೆ, ಪ್ರಶ್ನೆ ಪತ್ರಿಕೆಗಳು ಬದಲಾವಣೆ ಆಗಿದೆ. ಅಷ್ಟೇ ಅಲ್ಲದೆ ಪಠ್ಯಪೂರಕದಿಂದ ಒಂದು ಹೊಸ ಪಾಠವನ್ನು ಸೇರಿಸಲಾಗಿದೆ, ವಚನಗಳು. ಅಷ್ಟೇ ಅಲ್ಲದೆ ಗ್ರಾಮರ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ ಮತ್ತು ಗ್ರಾಮರ್ನಲ್ಲಂತೂ ಸಂಧಿ ಸಮಾಸದಲ್ಲೆಲ್ಲ ಸಾಕಷ್ಟು ಬದಲಾವಣೆ ಇದೆ. ಹಾಗಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ನಡೆಯುವುದಿಲ್ಲ. ಅಷ್ಟೇ ಅಲ್ಲದೆ ಇನ್ನೊಂದೇನೆಂದ್ರೆ ಪಠ್ಯಪೂರಕದಿಂದ MCQs question ಪೇಪರ್ಗಳ ಪ್ಯಾಟರ್ನ್ ಸಹ ಬದಲಾವಣೆಯಾಗಿರುತ್ತದೆ. ಹಾಗಾಗಿ ಒಟ್ಟಿನಲ್ಲಿ ಟೋಟಲಿ ಹೇಳಬೇಕಂದ್ರೆ ಪ್ರಶ್ನೆ ಪತ್ರಿಕೆ ಲಾಸ್ಟ್ ಇಯರ್ದು ಈ ವರ್ಷಕ್ಕೆ ಅನ್ವಯಿಸುವುದಿಲ್ಲ. ಅದನ್ನೇ ನಾವು ಇಟ್ಕೊಂಡ್ರೆ ತಪ್ಪಾಗ್ಬಿಡುತ್ತದೆ. ಯಾಕಂದ್ರೆ ನಾನಲ್ಲಿ ಕಳೆದ ಲಾಸ್ಟ್ ವರ್ಷ 10 ವರ್ಡ್ ಫೈಲ್ ಕೊಟ್ಟಿದ್ದೆ. ಅನೇಕ ಜನರ ಕೈಯಲ್ಲಿ ಅದೇ ಪೇಪರ್ಗಳಿದ್ದಾವೆ, ಅದನ್ನೇ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿರ್ಬೋದು. ಬಟ್ ಆದ್ರೆ ಅದು ನಡೆಯುವುದಿಲ್ಲ, ಅನ್ವಯಿಸುವುದಿಲ್ಲ. ಯಾಕಂದ್ರೆ ಬದಲಾವಣೆ ಆಗಿದೆ, ತುಂಬಾ ಬದಲಾವಣೆ ಆಗಿದೆ. ಅವ್ರಿಗೆ ಗೊತ್ತಿದೆಯಲ್ಲ, ನನ್ಗೆ ಗೊತ್ತಿಲ್ಲ. ಹಾಗಾಗಿ ನೀವೀಗ ಹೊಸದಾಗಿ ನೋಡ್ಬೇಕಂತ ಹೇಳಿದ್ರೆ ಎಲ್ಲಿ? ಪರೀಕ್ಷಾ ಸುಗಮ. ಪರೀಕ್ಷಾ ಸುಗಮದಲ್ಲಿ ಈ ವರ್ಷಕ್ಕೆ 2024-25ರ ಸಾಲಿನ ಅನುಗುಣವಾಗಿ ಕ್ವಶನ್ ಬ್ಯಾಂಕ್ ಅನ್ನು ಸಿದ್ಧಪಡಿಸಲಾಗಿದೆ. ಹಾಗಾಗಿ ಅಲ್ಲಿ ಬಂದು ನೀವು ತೆಗೆದುಕೊಳ್ಳಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಅಲ್ಲಿರುವ ಗ್ರಾಮರ್ ಯಾವ್ಯಾವುದು ಬದಲಾವಣೆ ಆಗಿದೆ ಅನ್ನೋದು ಸಹ ಅಲ್ಲಿ ಕೊಡಲಾಗಿರುತ್ತದೆ. ಹಾಗಾಗಿ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದ್ರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಟೋಟಲಿ ಆಗಿ ಕ್ವಶನ್ ಪೇಪರ್ನಲ್ಲಿ ಬದಲಾವಣೆ ಆಗಿರುತ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳು ಬರುವುದಿಲ್ಲ, ಹೊಸ ಪ್ರಶ್ನೆ ಪತ್ರಿಕೆಯನ್ನೇ ನೀವು ಕೊಂಡುಕೊಳ್ಳಬೇಕಾಗುತ್ತದೆ ಅಂತ ಹೇಳ್ತಾ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಆ ರೀತಿ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟರೆ ಆಟೋಮೆಟಿಕ್ ಆಗಿ ಅವರ ಪರ್ಸೆಂಟೇಜ್ ಕಡಿಮೆ ಆಗುತ್ತದೆ, ಅಂಕಗಳು ಕಡಿಮೆ ಆಗುತ್ತದೆ. ವಿದ್ಯಾರ್ಥಿಗಳಿಗೆ ನಾವು ಮೋಸ ಮಾಡುವುದು ಬೇಡ. ಹೊಸ ಪ್ರಶ್ನೆ ಪತ್ರಿಕೆಯನ್ನು ಕೊಂಡುಕೊಳ್ಳಿ ಅಂತ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್, thank you, ಧನ್ಯವಾದಗಳು.